Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರವನ್ನು ಭಾನುವಾರದ ದಿನಗಳಲ್ಲಿ ಮಾತ್ರ ಮಾಡಿಕೊಳ್ಬೇಕು. ಭಾನುವಾರ ಅನ್ನೋದು ವಾರಗಳಲ್ಲಿ ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ತುಂಬ ಜನಕ್ಕೆ ಅವರ ಜೀವನದಲ್ಲಿ ದುಡ್ಡು ಕಾಸಿನ ಸಮಸ್ಯೆಗಳೇ ದೊಡ್ಡದಾಗಿರುತ್ತೆ. ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡು ಬೇಕೇ ಬೇಕು. ಒಂದೇ ಒಂದು ರೂಪಾಯಿ ಕೂಡ ಇರೋದಿಲ್ಲ. ತಿಂಗಳು ಪೂರ್ತಿ ದುಡಿತಾ ಇರ್ತೀವಿ, ಆದರೂ ಕೂಡ ನಾವು ಆದಾಯ ನಮಗೆ ಜಾಸ್ತಿ ಆಗ್ತಾ ಇಲ್ಲ. ಉಳಿತಾಯ ಮಾತ್ರ ಮಾಡ್ಕೊಳ್ಳೋದಕ್ಕೆ ಅದು ಕನಸಿನ ಮಾತಾಗ್ಬಿಟ್ಟಿದೆ. ಒಂದು ರೂಪಾಯಿ ಕೂಡ ನಾವು ಇಡೋದಕ್ಕಾಗ್ತಾ ಇಲ್ಲ ಅಂದರೆ ಸಾಲಗಳು ಇನ್ನೂ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತಂದರೆ ಸಿಂಪಲ್ ರೆಮಿಡಿ ಸ್ನೇಹಿತರೆ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವ ಒಂದು ಪರಿಹಾರವನ್ನು ಇದು ವಾರದಲ್ಲಿ ಭಾನುವಾರದ ದಿನ ಮಾತ್ರ ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟರೆ ನೀವು ಮತ್ತೆ ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ದಿನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನೀವು ನೆಕ್ಸ್ಟ್ ವೀಕ್ ಬರುವಂಥ ಒಂದು ಸಂಡೇನೇ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿರುವಂಥದ್ದು. ತುಂಬ ಜನಕ್ಕೆ ಮತ್ತೊಂದು ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ಮನೆಯಲ್ಲಿ ದೊಡ್ಡೋರಾಗಿರಬಹುದು, ಚಿಕ್ಕೋರಾಗಿರಬಹುದು, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಯಾವಾಗಲೂ ಕಿರಿಕಿರಿ ಮಾಡ್ತಾ ಇರ್ತಾರೆ, ಜಗಳ ಮಾಡ್ತಾ ಇರ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ, ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಅಂತಹವ್ರಿಗೆ ಅವ್ರದ್ದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿರುತ್ತೆ. ಎಷ್ಟೇ ಬುದ್ಧಿವಾದ ಹೇಳೋಕ್ಕೋದ್ರೂ ಏನೇ ಮಾಡಿದ್ರೂ ಕೂಡ ಒಳ್ಳೆ ವಿಚಾರಗಳನ್ನು ಅವರು ಕಂಡುಕೊಳ್ಳೋದು ಇಲ್ಲೋದಿ ಇರೋದಿಲ್ಲ. ಹಾಗೆ ಪರಿ ಅದರ ಒಂದು ಚೇಂಜಸ್ ಏನಿರುತ್ತೆ ನೋಡಿ, ಅದನ್ನು ಅವರು ಬದಲಾವಣೆ ರೂಪದಲ್ಲೂ ಕೂಡ ತಂದುಕೊಳ್ಳೋದಿಲ್ಲ. ದೊಡ್ಡ ಸಮಸ್ಯೆ ಅನ್ನೋ ಥರ ಇರುತ್ತೆ. ಅವರುಗಳು ಕೂಡ ಇದನ್ನು ಈಸಿಯಾಗಿ ಮಾಡ್ಕೊಳ್ಬಹುದು. ಮೇಯ್ನ್ ಯಾರು ಮಾಡಬೇಕು ಇದನ್ನು ಅಂದರೆ ಮನೆಯಲ್ಲಿರುವಂಥ ಹೆಣ್ಮಕ್ಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳೇ ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೆಲವೊಬ್ಬರ ಅನಿಸಿಕೆ ಕೂಡ ಇರುತ್ತೆ. ಎಲ್ಲರೂ ಇಲ್ಲ ಆ ಥರ ಹೇಳ್ತಾ ಇಲ್ಲ ನಾನು. ಯಾರಿಗೆ ಒಂದು ಪೇರೆಂಟ್ಸ್ ಜಾಗದಲ್ಲಿರ್ತಾರೆ ನೋಡಿ, ಅವ್ರ ಮಕ್ಕಳು ತುಂಬಾ ಕೇಳೋದಿಲ್ಲ, ವಿದ್ಯಾಬುದ್ಧಿ ಸರಿಯಾಗಿ ಹತ್ತುತ್ತಾ ಇರೋದಿಲ್ಲ. ಎಷ್ಟೇ ಒಂದು ಅವ್ರಿಗೆ ಕುಂದ್ರಿಸ್ಕೊಂಡು ಬುದ್ಧಿ ಹೇಳಿದ್ರು ಕೂಡ ಅವರು ಸರಿಯಾದಂಥ ದಾರಿಯಲ್ಲಿ ನಡೀತಾ ಇರೋದಿಲ್ಲ. ಅವ್ರಿಗೆ ಅವರ ತಾಯಿನೇ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನು ಮನೆಯಲ್ಲಿ ಅಣ್ಣ ತಮ್ಮ ಆಗಿರಬಹುದು, ಬೇರೆ ಯಾರೇ ಆಗಿರಬಹುದು, ಅವರ ಯಜಮಾನ ಕೂಡ ಆಗಿರಬಹುದು, ಹೇಳದೆ ಕೇಳದೆ ಸರಿಯಾದಂಥ ಮಾತುಗಳಲ್ಲಿ ಅವರು ಕೂಡ ಜವಾಬ್ದಾರಿಯನ್ನು ವಹಿಸ್ಕೊಳ್ಳದೆ ತುಂಬ ಸಮಸ್ಯೆಗಳು ಇವರಿಂದನೇ ಆಗ್ತಾಯಿದೆ ಅಂತ ಹೇಳ್ತೀವಿ ನೋಡಿ ಕೆಲವೊಬ್ಬರಿಗೆ ಮನೆಯಲ್ಲಿ. ಅಂತಹವರಿಗೋಸ್ಕರ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡು ತಿಳಿಸ್ತಾ ಇದ್ದೀನಿ, ಇದು ತುಂಬ ಬೆಸ್ಟು. ಒಂದು, ಅವರು ತುಂಬ ಚೆನ್ನಾಗಿ ಆಗೋದಕ್ಕೆ ಒಳ್ಳೆ ಬುದ್ಧಿ ಜ್ಞಾನ ಎಲ್ಲ ಕೊಟ್ಟು ಜವಾಬ್ದಾರಿಯಿಂದ ಇರೋದಕ್ಕೆ, ಮತ್ತೊಂದು ಬಂದು ದುಡ್ಡು ಕಾಸಿನ ಸಮಸ್ಯೆಗೋಸ್ಕರ ಮಾಡಿಕೊಳ್ಳುವ ಪರಿಹಾರ. ಇದು ಎರಡೂ ಕೂಡ ಕಾಳು ಮೆಣಸಿನ ಪರಿಹಾರ.
ಕಾಳು ಮೆಣಸು ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ತಂತ್ರಶಾಸ್ತ್ರಗಳಲ್ಲಿ ತುಂಬ ಮುಖ್ಯವಾಗಿ ಬಳಸುವಂಥ ಒಂದು ಪದಾರ್ಥ ಇದು. ಲಕ್ಷ್ಮೀ ದೇವಿಗೆ ನಾವು ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಕಾಳು ಮೆಣಸಿನಿಂದ ಮಾಡಿಕೊಂಡಾಗ ಕ್ರಮವಾಗಿ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ. ಅದಕ್ಕೋಸ್ಕರನೇ ಮುಖ್ಯವಾಗಿ ನಾವು ಕಾಳು ಮೆಣಸನ್ನು ತಗೊಳ್ತಾ ಇರ್ತೀವಿ. ಯಾರಿಗೆ ಈ ರೀತಿ ಸಮಸ್ಯೆ ಇರುತ್ತೆ ನೋಡಿ, ಅವರು ಭಾನುವಾರದ ದಿನ ಪ್ರಾರಂಭ ಮಾಡಬೇಕು. ಈ ಈ ಕಪ್ಪು ಮೆಣಸನ್ನು ನೀವು ಸ್ವಲ್ಪ ತಗೊಂಡಿದ್ದೆ, ತಾಮ್ರದ ಚೊಂಬಿರುತ್ತಲ್ವ, ತಾಮ್ರದ ಚೊಂಬು ಅಥವಾ ಗಾಜಿನ ಲೋಟ ಇವೆರಡೇ ತಗೊಳ್ಬೇಕಾಗುತ್ತೆ ಪರಿಹಾರಕ್ಕಾಗಿ. ಬೇರೆ ಯಾವುದನ್ನು ಕೂಡ ನೀವು ತಗೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಇಷ್ಟೆಲ್ಲ ನೆಗೆಟಿವ್ ಇದೆ, ಎಲ್ಲವೂ ಕೂಡ ಇದಕ್ಕೆ ಇದೇ ಕಾರಣ ಅಂತ ನಾವು ಹೇಳ್ತೀವಿ ನೋಡಿ. ಅಂದರೆ ಮನೆಯಲ್ಲಿ ಯಾವಾಗಲೂ ನಾವು ಏನೋ ನೆಗೆಟಿವ್ ಇದೆ ಅಂತ ಸುಮ್ಮನೆ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಅದರ ಪ್ರಭಾವ ಎಷ್ಟು ಬೀರಿರುತ್ತೆ ಅಂದರೆ ನಾವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಕೆಲಸದಲ್ಲಿ ಸಕ್ಸಸ್ ಬರೋದಿಲ್ಲ. ನೋಡಬಹುದು ನೀವು ಬೇಕಂದರೆ. ಆ ರೀತಿ ಕಾಡ್ತಾ ಇದ್ದಾಗ ಮನೆಯಲ್ಲಿ ನಾವು ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಬೇಕು. ಆಗ ಮಾತ್ರನೇ ತುಂಬ ಚೆನ್ನಾಗಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಬರುತ್ತೆ. ನೀವು ಇದನ್ನೇನು ಮಾಡಬೇಕು ಅಂದರೆ ಭಾನುವಾರ ಸಂಜೆ ಆರು ಗಂಟೆಯ ಮೇಲೆ ಗಾಜಿನ ಲೋಟ ಆಗಿರಬಹುದು, ತಾಮ್ರದ ಚೊಂಬಾಗಿರಬಹುದು ತಗೊಳ್ಳಿ. ಶುದ್ಧವಾದ ನೀರನ್ನು ತಗೊಳ್ಳಿ. ನೀವು ಕುಡಿತೀರಲ್ವ ಅದೇ ನೀರನ್ನೇ ನೀವು ತಗೊಳ್ಳಿ. ಅದರಲ್ಲಿ ಹಾಕಿಬಿಟ್ಟಿದ್ದೆ ಏಳು ಕಾಳು ಮೆಣಸನ್ನು ಹಾಕಬೇಕು. ಇದರಲ್ಲಿ ಏಳು ಕಾಳು ಮೆಣಸು ಹಾಕಿಬಿಟ್ಟಿದ್ದೆ ಒಂದೇ ಒಂದು ಚಕ್ಕೆಯನ್ನು ಹಾಕಬೇಕಾಗುತ್ತೆ. ದಾಲ್ಚಿನ್ನಿ ಚಕ್ಕೆ ಇರುತ್ತಲ್ವ, ಅದನ್ನು ಹಾಕಬೇಕು. ಅದಾದ ಮೇಲೆ ಅರಿಶಿಣವನ್ನು ಹಾಕಿ ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನು, ಚಿಕ್ಕ ಸ್ಪೂನ್ ಆದರೆ ಅರಿಶಿಣ ಹಾಕಿ. ಈ ಮೂರು ವಸ್ತುಗಳು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಓಡಿಸಿ ಒಳ್ಳೆ ಬುದ್ಧಿ ಜ್ಞಾನ ಕೊಟ್ಟು ದುಡ್ಡು ಕಾಸಿನ ಸಮಸ್ಯೆಗಳಿಗೆ ಯಾರು ತಲೆ ಕೆಡಿಸ್ಕೊಂಡು ಕುತ್ಕೊಂಡಿರ್ತಾರೋ ಅವ್ರಿಗೆ ಆ ಒಂದು ಸಮಸ್ಯೆ ಅನ್ನೋದು ಇರೋದಿಲ್ಲ, ಮತ್ತೆ ರಿಪೀಟ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಇಷ್ಟು ವಸ್ತುಗಳನ್ನು ನೀವು ಗ್ಲಾಸಲ್ಲಿ ಹಾಕಿಬಿಟ್ಟಿದ್ದೆ ಸ್ವಲ್ಪ ಸಮಯ ಯಾರು ಪರ್ಟಿಕ್ಯುಲರಾಗಿ ನಿಮ್ಮ ಮನೆಯಲ್ಲಿ ಆ ಸಮಸ್ಯೆಯಿಂದ ಒದ್ದಾಡ್ತಾ ಇರ್ತಾರೆ ನೋಡಿ, ಅಂದರೆ ಹೇಳಿದ ಮಾತು ಕೇಳಲ್ಲ, ಜವಾಬ್ದಾರಿ ವಹಿಸ್ಕೊಂಡಿರೋದಿಲ್ಲ, ಸುಮ್ಮನೆ ಜಗಳ ಮಾಡ್ತಾ ಇರ್ತಾರೆ, ಹೊಂದಾಣಿಕೆ ಭಾವ ಅನ್ನೋದು ಇರೋದಿಲ್ಲ, ಅವ್ರಿಗೆ ದೃಷ್ಟಿ ತೆಗಿಬೇಕಾಗುತ್ತೆ. ಅಂದರೆ ತಲೆಯ ಸುತ್ತ ಸುತ್ತಬೇಕು ಅವ್ರಿಗೆ, ಏಳು ಬಾರಿ ಸುತ್ತ ಬಿಟ್ಟಿದ್ದೆ. ಅದನ್ನು ಸ್ವಲ್ಪ ಸಮಯ ನೀವು ಆಚೆ ಕರ್ಕೊಂಡು ಬಂದವ್ರನ್ನ ಸುತ್ತಬಿಟ್ಟು ತಗೊಂಡೋಗ್ಬಿಟ್ಟಿದ್ದೆ ಚರಂಡಿ ನೀರಿಗೆ ಹಾಕ್ಬಿಡಿ. ಚರಂಡಿ ಇರುತ್ತಲ್ವ ಆ ಜಾಗದಲ್ಲಿ ಹಾಕಬೇಕು. ಇನ್ನು ಮತ್ತೊಂದು ಪರಿಹಾರ ಬಂದು ಕಾಳು ಮೆಣಸನ್ನು ನೀವೇನು ಮಾಡಬೇಕು ಅಂದರೆ ಪೂರ್ತಿಯಾಗಿ ಏಳು ಕಾಳು ಮೆಣಸನ್ನು ತಗೊಳ್ಬೇಕು. ಕೌಂಟ್ ಮಾಡಿಕೊಂಡಿದ್ದೆ. ಆ ಕಾಳು ಮೆಣಸನ್ನು ಪುಡಿ ಮಾಡಿಬಿಟ್ಟು ಒಂದು ಪೊಟ್ಟಣದಲ್ಲಿ ಹಾಕಿಬಿಟ್ಟು ಅರಿಶಿಣ ಇರುತ್ತಲ್ವ, ನಾವು ಅಡುಗೆಗೆ ಬಳಸೋದು ತಗೊಳ್ಬಹುದು, ಇಲ್ಲಾಂದರೆ ನಿಮ್ಮ ದೇವ್ರ ಮನೆಯದಾದರೂ ತಗೊಳ್ಬಹುದು. ಅಡುಗೆ ಮನೆಯದು ತಗೊಳ್ಳಿ ಬೆಸ್ಟು. ಇದರಲ್ಲಿ ಹಾಕ್ಬಿಟ್ಟು ಪುಡಿ ಮಾಡಿರ್ತೀರ ಪೆಪ್ಪರು, ಒಂದು ಪೇಪರಲ್ಲಿ ಹಾಕ್ಕೊಂಡಿರ್ತೀರ ಕಾಳುಮೆಣಸು ಪೌಡ್ರನ್ನ, ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಕ್ಕೊಳ್ತೀರ. ಏಳು ಕಾಳು ಮೆಣಸನ್ನು ಕುಟ್ಟಿದ ಮೇಲೆ ಎಷ್ಟಾಗುತ್ತೆ ಪುಡಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಅಡ್ಜಸ್ಟ್ ಆಗುವಷ್ಟು ಸಮ ಪ್ರಮಾಣದಲ್ಲಿ ನೀವು ಅರಿಶಿಣವನ್ನು ಹಾಕಬೇಕು. ಇದನ್ನು ಪೊಟ್ಟಣ ಕಟ್ಟಿಬಿಟ್ಟಿದ್ದೆ ನಿಮ್ಮ ದೇವ್ರ ಮನೆಯಲ್ಲಿ ಇಡಬೇಕು. ಕೇಳಿಕೊಂಡು ಪೊಟ್ಟಣವನ್ನು ಕೈಯಲ್ಲಿ ಇಟ್ಕೊಂಡು ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳು ಬಗೆಹರಿಬೇಕು, ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳು ಬಗೆಹರಿಬೇಕು, ನಾವು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ನಮ್ಮ ಕೆಲಸಗಳು ಕೈಗೂಡಬೇಕು, ಅಂದುಕೊಂಡಿರುವ ಕೆಲಸಗಳು ಎಲ್ಲವೂ ಕೂಡ ಯಾವುದೇ ರೀತಿಯ ವಿಘ್ನ ಬರದೆ ತುಂಬ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ. ಇದನ್ನು ಮನಸ್ಸಲ್ಲಿ ಕೇಳಿಕೊಂಡು ಇಪ್ಪತ್ನಾಲ್ಕು ಗಂಟೆ ಅದು ದೇವ್ರ ಮನೆಯಲ್ಲಿ ಇರಬೇಕು. ಆ ಪಾಕೆಟ್ಟು ದೇವ್ರ ಮನೆಯಲ್ಲಿ ಇದ್ದ ಆದಮೇಲೆ ಅದನ್ನು ತೆಗೆದುಬಿಟ್ಟು ಪೂರ್ತಿಯಾಗಿ ನೀವು ವಾರಕ್ಕಾಗುವಷ್ಟು ಎಷ್ಟೆಷ್ಟು ಹಾಕ್ಕೊಳ್ತೀರೋ ನಿಮ್ಮಿಷ್ಟ ಅಡುಗೆಗೆ ಹಾಕ್ಕೊಳ್ಬೇಕು. ಈ ಭಾನುವಾರ ನೀವು ಇದನ್ನು ಮಾಡ್ತೀರಾ, ಮತ್ತು ನೆಕ್ಸ್ಟು ಬರುವಂಥ ಭಾನುವಾರದವರೆಗೂ ನೀವು ಇದನ್ನು ಬಳಸ್ಕೊಳ್ಬೇಕು. ಈ ರೀತಿ ಬಳಸ್ಕೊಳ್ಳಿ. ಅಡುಗೆಗೆ ಅಡುಗೆಗೆ ಬಳಸ್ಕೊಂಡು ನೀವು ತಿನ್ನಬೇಕು. ಆ ರೀತಿ ಮಾಡಿ ನೋಡಿ. ಕ್ರಮವಾಗಿ ನಿಮ್ಮ ಕಷ್ಟಗಳು, ನೀವು ಈ ಪರಿಹಾರ ಮಾಡೋದಕ್ಕೆ ಮುಂಚೆ ನಿಮ್ಮ ಸ್ಥಿತಿ ವ್ಯಥೆ ಯಾವ ಥರ ಇತ್ತು, ಇದನ್ನು ಮಾಡ್ಕೊಂಡಾದಮೇಲೆ ಏನಾದರೂ ಬದಲಾವಣೆ ಆಯಿತಾ ಅಂತಂದ್ಬಿಟ್ಟು ನೀವು ಕಂಡುಹಿಡ್ಕೊಳ್ಬಹುದು. ಈ ರೀತಿ ಬದಲಾವಣೆ ಆಗ್ತಾಯಿದೆ, ನಮಗೆ ಒಳ್ಳೆ ರೀತಿಯಲ್ಲೇ ಆಗ್ತಾಯಿದೆ, ಸ್ವಲ್ಪ ಕಡಿಮೆ ಆಗ್ತಾಯಿದೆ ಅಂತ ಹೇಳಿದ್ರೆ ನೆಕ್ಸ್ಟು ನೀವು ರಿಪೀಟ್ ಇದನ್ನು ಮಾಡ್ಕೊಳ್ಬಹುದು. ಈ ರೀತಿ ಕೆಲವೊಂದು ವಾರಗಳು ಮಾಡ್ಕೊಳ್ತಾ ಬಂದಾಗ ತುಂಬ ದೊಡ್ಡ ಪರಿವರ್ತನೆ ಆಗುತ್ತೆ, ಖುಷಿ ಕೊಡುತ್ತೆ, ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ತಂದು ಕೊಡುತ್ತೆ. ಏಕೆಂದರೆ ಮನುಷ್ಯ ಇದ್ದ ಹಾಗೆ ಇದ್ಬಿಟ್ರೆ ಆಗೋದಿಲ್ಲ, ಎಲ್ಲನೂ ಒಂದೇ ಥರ ಇದ್ದರೆ ಆಗಲ್ಲ, ನಾವು ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡೂ ಪರಿಹಾರಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.